ಬಸವ ಜಯಂತಿಯ ಶುಭಾಶಯಗಳು. ಶ್ರೀ ಬಸವೇಶ್ವರರು ಕ್ರಿಸ್ತ ಶಕ 1131ರಲ್ಲಿ ಬಾಗೇವಾಡಿಯಲ್ಲಿ ಬ್ರಾಹ್ಮಣ ಕುಟುಂಬದಲ್ಲಿ ಮಾದರಸ ಮತ್ತು ಮಾದಲಾಂಬೆಯವರಿಗೆ ಜನಿಸಿದರು. ಮಾದರಸ ಬಾಗೇವಾಡಿಯ ಮುಖ್ಯಸ್ಥರಾಗಿದ್ದರು. ಈಗ ಬಸವಣ್ಣ ಬಾಗೇವಾಡಿ ಎಂದು ಕರೆಯುತ್ತಾರೆ. ಇದು ಭಾರತದ ಕರ್ನಾಟಕ, ಬಿಜಾಪುರ ಜಿಲ್ಲೆಯಲ್ಲಿದೆ. ಮಾದಲಾಂಬೆಯು ನಂದಿವ್ರತವನ್ನು ಆಚರಿಸಿದ ನಂತರ ಮಗನಿಗೆ ಜನ್ಮ ನೀಡಿದ ಕಾರಣ ಬಸವೇಶ್ವರನು ಶಿವನ ವಾಹನವಾದ ನಂದಿಯ ಅವತಾರವೆಂದು ಗಮನಿಸಲಾಗಿದೆ. ಬಸವೇಶ್ವರರಿಗೆ ಅಕ್ಕನಾಗಮ್ಮ ಮತ್ತು ಸಹೋದರ ದೇವರಾಜ ಇದ್ದರು. ಬಸವಣ್ಣ ಅವರು 12ನೇ ಶತಮಾನದ ತತ್ವಜ್ಞಾನಿ, ರಾಜನೀತಿಜ್ಞ, ಶಿವ ಕೇಂದ್ರಿತ ಭಕ್ತಿ ಚಳುವಳಿಯಲ್ಲಿ ಕನ್ನಡ ಕವಿ ಮತ್ತು ಭಾರತದಲ್ಲಿ ಕರ್ನಾಟಕದಲ್ಲಿ ಕಲಚೂರಿ ರಾಜವಂಶದ ರಾಜ ಬಿಜ್ಜಳರ ಆಳ್ವಿಕೆಯಲ್ಲಿ ಸಮಾಜ ಸುಧಾರಕರಾಗಿದ್ದರು. ಬಸವ ಜಯಂತಿಯ ಶುಭಾಶಯಗಳು. ಶ್ರೀ ಬಸವೇಶ್ವರರು ಕ್ರಿಸ್ತ ಶಕ 1131ರಲ್ಲಿ ಬಾಗೇವಾಡಿಯಲ್ಲಿ ಬ್ರಾಹ್ಮಣ ಕುಟುಂಬದಲ್ಲಿ ಮಾದರಸ ಮತ್ತು ಮಾದಲಾಂಬೆಯವರಿಗೆ ಜನಿಸಿದರು. ಮಾದರಸ ಬಾಗೇವಾಡಿಯ ಮುಖ್ಯಸ್ಥರಾಗಿದ್ದರು. ಈಗ ಬಸವಣ್ಣ ಬಾಗೇವಾಡಿ ಎಂದು ಕರೆಯುತ್ತಾರೆ. ಇದು ಭಾರತದ ಕರ್ನಾಟಕ, ಬಿಜಾಪುರ ಜಿಲ್ಲೆಯಲ್ಲಿದೆ. ಮಾದಲಾಂಬೆಯು ನಂದಿವ್ರತವನ್ನು ಆಚರಿಸಿದ ನಂತರ ಮಗನಿಗೆ ಜನ್ಮ ನೀಡಿದ ಕಾರಣ ಬಸವೇಶ್ವರನು ಶಿವನ ವಾಹನವಾದ ನಂದಿಯ ಅವತಾರವೆಂದು ಗಮನಿಸಲಾಗಿದೆ. ಬಸವೇಶ್ವರರಿಗೆ ಅಕ್ಕನಾಗಮ್ಮ ಮತ್ತು ಸಹೋದರ ದೇವರಾಜ ಇದ್ದರು. ಬಸವಣ್ಣ ಅವರು 12ನೇ ಶತಮಾನದ ತತ್ವಜ್ಞಾನಿ, ರಾಜನೀತಿಜ್ಞ, ಶಿವ ಕೇಂದ್ರಿತ ಭಕ್ತಿ ಚಳುವಳಿಯಲ್ಲಿ ಕನ್ನಡ ಕವಿ ಮತ್ತು ಭಾರತದಲ್ಲಿ ಕರ್ನಾಟಕದಲ್ಲಿ ಕಲಚೂರಿ ರಾಜವಂಶದ ರಾಜ ಬಿಜ್ಜಳರ ಆಳ್ವಿಕೆಯಲ್ಲಿ ಸಮಾಜ ಸುಧಾರಕರಾಗಿದ್ದರು.